ಒಳ್ಳೆ ಮಕ್ಕಳು ಲಕ್ಷ್ಮಮ್ಮ ಏನೋ ನಮ್ಮ ಮಕ್ಕಳೇ ಸರ್, ಬದುಕಬೇಕಂತ ಮಕ್ಕಳು ಯಾವ ಒಳ್ಳೆ ಅಷ್ಟು ದೂರ ಹೋದ್ನು, ಏನೋ ಹಿಂಗೆ ಹೆಚ್ಚು ಕಡಿಮೆ ಆಗೋಯ್ತು. ಏನೋ ನಿಮ್ಮ ಕಡೆಯಿಂದ ಸಹಾಯ ಮಾಡಿ ಇಲ್ಲಿವರೆಗೂ ತರಿಸಿ ಏನೋ ನಮ್ಮ ಕಷ್ಟ ಮಾತ್ರ ಸಹಾಯ ಮಾಡಿಕೊಡ್ರಿ, ಅಷ್ಟೇ ನಾವು ಕೇಳ್ಕೊಳ್ಳೋದು. ಹ್ಞೂ, ನಮ್ಮ ಮಕ್ಕಳು ನಾವು ಬಿಟ್ಕೊಡೋಕ್ಕಾಗಲ್ಲ, ನಮ್ಮ ಕೈಯಲ್ಲಿ ಅಷ್ಟು ದೂರ ಹೋಗಿ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದನ್ನಿಂಕ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ.
ಯಾವಾಗ ಲಾಸ್ಟ್ ಟೈಮ್ ಯಾವಾಗ ಲಾಸ್ಟ್ ಯಾವಾಗ ಮಾತಾಡ್ತೀರ ಅವ್ರನ್ನ?
ಭಾನುವಾರ ಭಾನುವಾರ ರಾತ್ರಿ ಹೋದ ಭಾನುವಾರ. ಹ್ಞೂ ಹ್ಞೂಮ್ಮ, ಹ್ಞೂ, ಹೋದ ಭಾನುವಾರ ಇಲ್ಲಿಂದ ಹೋಗಿದ್ದು ಸ್ವಾಮಿ.
ಹದಿನೈದು ದಿವಸ ಆಯಿತು ಹೋಗಿ.
ಹ್ಞೂ, ಮತ್ತೆ
ಇಲ್ಲ, ಬುಧವಾರ ಹೋಗಿದ್ದು. ಹದಿನೈದು ದಿವಸ ಆಯಿತು, ಎರಡು ವಾರ ಆಯಿತು.
ಹ್ಞೂ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಹೋಗಿದ್ದು ಹಿಂಗಾಗೋಯ್ತು.
ಅಷ್ಟೇ. ಇಲ್ಲೇ ಇದ್ರು ಪಾಪ, ಬಂದು ಕರ್ಕೊಂಡು ಹೋದ್ನು.
ಇಲ್ಲಿದ್ದು ಹ್ಞೂ ಹೆಂಡ್ತಿ ಮಕ್ಕಳು ಎಲ್ಲ ಸಮೇತ ಇಲ್ಲೇ ಇದ್ದರು.
ಹ್ಞೂ, ಅಲ್ಲಿ.
ಹೋಗಿ ಮನೇಲಿ ಬಿಟ್ಟು ಆಚೆ ಹೋದಿದ್ದು ಮಗು ತಿರುಗಿ ಮನೆಗೆ ಬಂದಿಲ್ಲ. ಹಿಂಗೆ ಇನ್ಫಾರ್ಮೇಷನ್ ಬಂತು. ಹ್ಞೂ, ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದಿದ್ದಂತೆ ಅಲ್ಲಿ.
ಏನ್ ಮಾಡ್ತಾ ಇದ್ರಕ್ಕ ಅವರು?
ಏನು ದೂರ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಸ್ವಾಮಿ, ಅಷ್ಟು ದೂರ ಮಾಡೋದು ನಮ್ಗೇನು ಗೊತ್ತಾಗುತ್ತೆ.
ಹ್ಞೂ, ಅವ್ರು ಹೇಳ್ತಾರೆ.
ಏನೋ ಅವರು ಬರ್ತಾಯಿದ್ರು ಹೋಗ್ತಾಯಿದ್ರು ಅಷ್ಟೇ. ಏನು ಕೆಲಸ ಮಾಡ್ತಾರೆ ಏನು ಅಂತ ಅದೆಲ್ಲ ನಮ್ಗೆ ಗೊತ್ತಾಗುತ್ತಾ? ಏನೋ ಅಮ್ಮ.
ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡ್ತಾ ಇದ್ರು.
ಹ್ಞೂ, ಅದು ಮಾಡ್ತಾಯಿದ್ರು ಸ್ವಾಮಿ.
ಹಾಂ, ಎಲ್ಲ ಮಾಡ್ತಾಯಿದ್ನು.
ಫಸ್ಟು ಅದೇ ಮಾಡ್ತಾ ಇದ್ದಿದ್ದು. ಆ ಸಿನಿಮಾದೆಲ್ಲ ಆ್ಯಕ್ಟ್ ಮಾಡಿಕೊಂಡೆ, ಆಮೇಲೆ ಇಂಕ ಹತ್ತು ಕಡೆ ಹೋಗಿದ್ದು. ಹ್ಞೂ
ಹ್ಞೂ
ಫಿಲ್ಮ್ ಆಕ್ಟರ್ಗಳಿಗೆಲ್ಲ ಟ್ರೈನಿಂಗ್ ಮಾಡ್ತಾ ಇದ್ರ?
ಹ್ಞೂ ಮಾಡ್ತಾಯಿದ್ರು, ಹೋಗ್ತಾಯಿದ್ನು.
ಹ್ಞೂ
ಫಸ್ಟು ಬಿಗಿನ್ ಹೋಗ್ತಾ ಇದ್ದೆ, ಸಿನಿಮಾ ಆ್ಯಕ್ಟ್ರೆಸ್ಗೆ ಹೋಗ್ತಾ ಇದ್ದಿದ್ದು. ಅದು ಮಾಡ್ಕೊಂಡು ಮಾಡಿಕೊಂಡೆ ಹಂಗೆ ಹತ್ತು ಕಡೆ ಹೋಗಿದ್ದು ಕೆಲಸದ ಮೇಲೆ. ಏನೋ ಬದುಕೋಣ ಅಂತ ಅಷ್ಟು ದೂರ ಹೋದ್ನೋ, ಹಿಂಗಾಗೋಯ್ತು.
ಮದುವೆ ಆಗಿ ಎಷ್ಟು ದಿನ ಆಗಿತ್ತು?
ಮದುವೆ ಆಗ ಆಯ್ತಲ್ಲ, ಏನು ಇಬ್ಬರಳು ಮಕ್ಕಳು.
ಒಂದು ಹತ್ತು ವರ್ಷ ಆಯ್ತು.
ಇನ್ನೂ ಜಾಸ್ತಿ ಆಗೈತೆ ಸರ್, ಒಂದು ಹದಿನಾಲ್ಕು ವರ್ಷ ಆಗೈತೆ ಮದುವೆ ಆಗಿ.
ಮಾತಾಡ್ತಾರೆ ಚೆನ್ನಾಗಿ.
ಹ್ಞೂ,
ನಿಮ್ಗೆಲ್ಲ ಬಂದಾಗೆಲ್ಲ
ಹ್ಞೂ
ಇಬ್ಬರಾಳು ಮಕ್ಕಳು.
ಚೆನ್ನಾಗಿ ಮಾತಾಡ್ತಿದ್ರ?
ಹ್ಞೂ, ಮಾತಾಡ್ತಾರೆ ಸರ್, ಎಲ್ರೂ ಮಾತಾಡ್ಕೊಂಡು ಹೋಗ್ತಾರೆ, ಅದೆಲ್ಲ ಏನೂ ಇಲ್ಲ.
ಹ್ಞೂ, ನನ್ನ ಮಾತಾಡಿಸ್ತಾ ಇದ್ನು.
ಬಂದಾಗ ಎಲ್ರೂ ಮಾತಾಡಿಸ್ಕೊಂಡು ಆರಾಮ್ಗ.
ಹಿಂಗಾಗಿದೆಯಲ್ಲ, ಏನ್ ಹೇಳ್ತೀರಾ?
ಏನು ಹೇಳೋದು, ಅದೇ ಕೇಳ್ಕೊಳ್ಳೋದು, ನಮ್ಗೆ ಹೇಳ್ಕೊಳ್ಳೋದು ಏನಿಲ್ಲ.
ನಮ್ಗೆ ಎತ್ಕೊಂಬರೋಕೆ ಹೇಳ್ಬೇಕು.
ಏನೇ ಮಾಡ್ರಿ ನೀವು ಸಹಾಯ ಮಾಡಿ ಇಲ್ಲಿವರೆಗೂ ತರಿಸ್ಕೊಡ್ರಿ. ನಾವು ಬಡವರು, ನಮ್ಮ ಕೈಯಲ್ಲಿ ಅಲ್ಲಿಂದ ಇಲ್ಲಿಗೆ ತಗೊಂಬರಕ್ಕೆ ಸಾಧ್ಯ ಇಲ್ಲ. ನೀವೇನೋ ಎಲ್ಪ್ ಮಾಡಿ ಇಲ್ಲಿವರೆಗೂ ತರಿಸ್ಕೊಡ್ರಿ, ನಮ್ಮ ಮಗು ನಾವು ಕಣ್ಣಿಗೆ ಕಾಣಿಸ್ರಿ ಅಂತ ಕೇಳ್ಕೊತಾ ಇರೋದು ಅಷ್ಟೆ. ಹ್ಞೂ, ಏನೋ ಒಂದು ಇಡೀ ಮಣ್ಣಾಕಿ ನಮ್ಮ ತೃಪ್ತಿ ಕೊದ್ದಿ ನಾವು ಸಂತೋಷವಾಗಿ ನಾವು ಮಣ್ಣು ಮಾಡ್ಕೊತೀರಿ. ಅಲ್ಲಿಂದ ಎಷ್ಟು ಸಂಪಾದನೋ ಏನು ಮಾಡಿದ್ನೋ ಅದೆಲ್ಲ ನಮ್ಗೆ ಬೇಕಾಗಿಲ್ಲ. ನಮಗೂ ನಮ್ಮ ಕಣ್ಣು ಮುಂದೆ.